ಹಾರುಗೇರಿ ವರದಿ. ಹಾರೂಗೇರಿ ಕ್ರಾಸ್‌ನ ಬಸವೇಶ್ವರ ವೃತ್ತದಲ್ಲಿ ಜತ್-ಜಾಂಬೋಟಿ ಹಾಗೂ ಮಿರಜ-ಜಮಖಂಡಿ ರಸ್ತೆಗೆ ತಡೆದು ಪ್ರತಿಭಟನೆ ಮುಂದೆ. ಬೆಳಗಾವಿಯಲ್ಲಿ ಸುವರ್ಣಸೌಧ ಮುಂದೆ ಪಂಚಮಸಾಲಿ ಸಮಾಜದ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಸರ್ಕಾರದ ಧೋರಣೆ ಖಂಡಿಸಿ ಹಾರುಗೇರಿಯಲ್ಲಿ ರಸ್ತೆ ತಡೆದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಪಂಚಮಸಾಲಿ ಸಮಾಜದವರ ಮೇಲೆ ಮಾರಣಾಂತಿಕ ಲಾಠಿ ಚಾರ್ಜ್ ಮಾಡಿದ್ದನ್ನು ಖಂಡಿಸಿ ಹಾರೂಗೇರಿ ಕ್ರಾಸಿನ ಶ್ರೀ ಬಸವೇಶ್ವರ ವೃತ್ತದಲ್ಲಿ ಒಂದು ಗಂಟೆ ಕಾಲ ಜತ್ ಜಾಂಬೋಟಿ ಹಾಗೂ ಮಿರಜ ಜಮಖಂಡಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಸಿದ್ದರಾಮಯ್ಯ ಹಾಗೂ ಎಡಿಜಿಯನ್ನು ವಜಾಗೊಳಿಸಬೇಕು ಹಾಗೂ ಕೂಡಲೇ ಸಮಾಜದ ಶಾಸಕರು ರಾಜೀನಾಮೆ ನೀಡಿ ಹೊರಬಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಎಂಬ ಮನವಿಯನ್ನು ರಾಯಬಾಗ್ ತಹಶೀಲ್ದಾರ್ ಸುರೇಶ್ ಮುಂಜೆಯವರ ಮೂಲಕ ರಾಜ್ಯಪಾಲರಿಗೆ ಸಲ್ಲಿಸಿದರು. ನಂತರ ಸಮಾಜದ ಮುಖಂಡರಾದ ಬಿಆರ್ ಅಜೂರಿ, ಅಶೋಕ್ ಗುಡದೋಗಿ ಮಾತನಾಡಿದರು. ಮುಂಜಾಗ್ರತಾ ಕ್ರಮವಾಗಿ ಕುಡಚಿ ತನಿಖಾ ಪಿಎಸ್ಐ ಶಿವರಾಜ್ ಧರಣಿಗೋಣಿ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಪ್ರಕಾಶ್ ಕವಟ್ಗೋಮ್, ಸಿದ್ದು ಪಾಟೀಲ್ ಮುಕ್ಕೇರಿ ಹಾಗೂ ಇತರೆ ಸಿಬ್ಬಂದಿ ಬಂದೋಬಸ್ತ್ ಒದಗಿಸಿ ನಂತರ ಸಂಚಾರ ದಟ್ಟಣೆ ನಿಯಂತ್ರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಶ್ರೀಧರ್ ಮೂಡಲಗಿ, ಅಶೋಕ್ ಗುಡದೋಗಿ, ಕಾಂತು ಬಾಡಗಿ, ವಿನಾಯಕ್ ಮುಡಸಿ ಸೇರಿದಂತೆ ತಾಲೂಕಿನ ನೂರಾರು ಪಂಚಮಸಾಲಿ ಮುಖಂಡರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸಣ್ಣಕಿನವರು, U K first news, Raibag.
ತಹಸೀಲ್ದಾರ್ ಸಾಹೇಬ್ರು ಕಾಣ್ಕೊಳ್ರಿ. ಇಲ್ಲಿ ಬರ್ಲಿ.
ಹಾರೂಗೇರಿ ಪಟ್ಟಣದ ಹಾರೂಗೇರಿ ಕ್ರಾಸ್ನಲ್ಲಿ ಪಂಚಮಸಾಲಿ ಸಮುದಾಯದವರು ಎರಡು ದಿನಗಳ ಹಿಂದೆ ಪಂಚ ಪಂಚಮಸಾಲಿ ಸಮುದಾಯದವರ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಇವತ್ತು ಹಾರೂಗೇರಿ ಪಟ್ಟಣದಲ್ಲಿ ಎಲ್ಲರೂ ಸಾರ್ವಜನಿಕರು ಸೇರಿ ಮನವಿಯನ್ನು ಸಲ್ಲಿಸಿದ್ರಿ. ಸದರಿ ಮನವಿಯನ್ನು ತಾವು ಸೂಚಿಸಿದಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸದರಿ ಮನವಿಯನ್ನು ರಾಜ್ಯಪಾಲರಿಗೆ ಸಲ್ಲಿಸಲಾಗುವುದು ಅಂತ ಹೇಳುತ್ತಾ, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಬಂದವರಿಗೆ ನನ್ನ ವಿನಂತಿ, ಯಾಕಂದರೆ ಸಾಕಷ್ಟು ಬಸ್ಗಳು ನಿಂತಾವ, ಕಬ್ಬಿನ ಟ್ರ್ಯಾಕ್ಟರ್ಗಳದಾವ, ಅಲ್ಲಿ ಪಾಪ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೆಲ್ಲ ತೊಂದರೆ ಆಗದಂತೆ ತಾವೆಲ್ಲರೂ ಕೂಡ ತಮ್ಮ ಮನವಿಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಮಾನ್ಯ ರಾಜ್ಯಪಾಲರಿಗೆ ತಾವು ಧರಣಿಯನ್ನು, ಮುಷ್ಕರವನ್ನು ಕೈ ಬಿಡಬೇಕಂದು ತಮ್ಮಲ್ಲಿ ತಾಲೂಕು ಆಡಳಿತದಿಂದ ಕೋರುತ್ತೇನೆ. ಧನ್ಯವಾದಗಳು.
ಬಹಳ ದುಃಖನ ನಮಗೆ ಮಾಡಿದೆ. ನಿಜವಾಗಿಯೂ ಶಾಂತ ರೀತಿಯಿಂದ ಅವರು ಅಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ನಿಮಗೆ ಸ್ಟ್ರೈಕ್ ಮಾಡುವ ಅಧಿಕಾರ ಇದೆ, ಮಾಡಿ ಅಂತ ಹೇಳ್ಬಿಟ್ರೆ ಸರಿಯಾಗೋದಿಲ್ಲ. ಅವರ ಸೌಜನ್ಯತೆ ಬೇಕು. ಅಧಿಕಾರ ಇದ್ದಾಗ ಅರಿಕೆ ಬೇಕು. ಅರಿಕೆಯಿಂದ ಬಂದು ಪರಮ ಪೂಜ್ಯರ ಜೊತೆ ಮಾತಾಡಿ ಸಾವಧಾನವಾಗಿ ಗುರುಜಿ ಮಾಡೋಣ ಮಾಡೋಣ ಅಂತ ಹೇಳಿ ಸ್ವಲ್ಪ ಏನಾರು ಸಮಾಧಾನ ಪಡಿಸಿದ್ರೆ ಈ ಯಾವುದೋ ಅಹಿತಕರ ಘಟನೆ ಸಂಭವಿಸ್ತಿರ್ಲಿಲ್ಲ. ನಿಜವಾಗಿಯೂ ಲಾಠಿ ಚಾರ್ಜ್ ಅನ್ನ ನಮ್ಮ ಬಂಧು ಸಮಾಜದ ಬಂಧುಗಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವರೆಲ್ಲ ರಕ್ತವನ್ನು ಸೋರಿಸುವುದನ್ನು ನೋಡಿದ್ರೆ ಇದೇನಪ್ಪಾ ಅಂದ್ರೆ ಪಾ ಬಾ ಇದೇನು ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಏನೋ ಅನ್ನುವ ರೀತಿಯಲ್ಲಿ ಈ ಒಂದು ಸೃಷ್ಟಿಯಾಗಿದೆ. ನಮ್ಮ ನಮ್ಮೊಳಗ ಈ ರೀತಿಯಾದ ಕೆಟ್ಟ ವರ್ತನೆಗಳು ಬೇಡ. ಒಳ್ಳೆಯ ವರ್ತನೆಯಿಂದ ನಮ್ಮ ಒಂದು ಸಮಾಜಕ್ಕೆ ಟು ಎ ಮೀಸಲಾತಿಯನ್ನ ಸರ್ಕಾರ ಕೊಡ್ಲಿ ಅಂತ ಪ್ರಯತ್ನ ಮಾಡೋದನ್ನು ಬಿಟ್ಟ ಕೇಳಲಿಕ್ಕೆ ಬಂದವರಿಗೆ ಆ ಇದೇನು ಭಿಕ್ಷ ಸಾಕ ನಾಯಿ ಕರ್ಕೊ ಅಂದಂಗ ಕೇಳಲಿಕ್ಕೆ ಬಂದವ್ರನ್ನ ಹೊಡೆದು ಕಳಿಸ್ತಿರಲ್ಲ. ಇಂಥ ನಿರ್ದಯಿ ಸರ್ಕಾರ ಇಲ್ಲ. ಮುಂಬರುವ ದಿನಮಾನಗಳಲ್ಲಿ ಎಲ್ಲಾ ಮತದಾರರು ಒಗ್ಗಟ್ಟಾಗಿ ಸರ್ಕಾರವನ್ನ ಬದಲಾಯಿಸುವ ಶಕ್ತಿ ಜನರಲ್ಲಿದೆ. ಆ ದಿವಸ ನಾವೆಲ್ಲರೂ ಹೋರಾಟ ಮಾಡಿ ಮುಂಬರುವ ದಿನ ಸರ್ಕಾರವನ್ನು ಬದಲಾವಣೆ ಮಾಡೋಣ. ಪರಮ ಪೂಜ್ಯರು ಮನಸ್ಸು ಮಾಡಿದ್ರೆ ಸರ್ಕಾರವನ್ನು ಬದಲಾಯಿಸಬಹುದು. ಆದರೂ ಕೂಡ ನೀವು ನಾವುಗಳೆಲ್ಲ ಕೂಡಿ ಹೋರಾಟ ಮಾಡಿ ಜಯವನ್ನು ಗಳಿಸೋಣ ಅಂತ ಹೇಳ್ತಾ ಎರಡು ಮಾತು.
ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಆಜೂರ್ ಅಂತೇಳಿ, ನಿವೃತ್ತ ಪ್ರಿನ್ಸಿಪಾಲ್.